ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಹೊಣೆಗಾರರನ್ನಾಗಿ ಮಾಡಬೇಕು. ಕ್ಷೌರ ವಿಚಾರಕ್ಕೆ ದಲಿತರು ಸವರ್ಣೀಯರ ನಡುವೆ ಕೊಪ್ಪಳ ಜಿಲ್ಲೆಯಲ್ಲಿ ಗಲಾಟೆ ನಡೆದಿರುವುದು ಇದೇ ಮೊದಲ ಘಟನೆ ಅಲ್ಲ. ಜೂನ್ 9, 2021ರಲ್ಲಿ ಯಲಬುರ್ಗಾ ತಾಲೂಕಿನ ಹೊಸಹಳ್ಳಿ ಗ್ರಾಮದಲ್ಲಿ ದಲಿತರಿಗೆ ಕ್ಷೌರ ಮಾಡಲು ನಿರಾಕರಿಸಿ ಕ್ಷೌರಿಕರು ಜಗಳ ಮಾಡಿದ ಕಾರಣಕ್ಕೆ ನೊಂದ ದಲಿತ ಯುವಕರು ಆತ್ಮಹತ್ಯೆಗೆ ಯತ್ನಿಸಿ ಈ ಸಂಬಂಧ 16 ಜನರ ಮೇಲೆ ಪ್ರಕರಣ ದಾಖಲಿಸಲಾಗಿತ್ತು. ಮೊನ್ನೆ 18/8/2024 ಭಾನುವಾರದಂದು ಯಲಬುರ್ಗಾದ ತಾಲೂಕು ಸಂಗನಾಳ ಗ್ರಾಮದಲ್ಲಿ ಯಮನೂರ್ ಸ್ವಾಮಿ ಅನ್ನುವ ದಲಿತ ಯುವಕನ ಹತ್ಯೆ ಮಾಡಲಾಗಿದೆ. ಕೊಲೆ ಮಾಡಿರುವ ಮುದುಕಪ್ಪ ಅಂದಪ್ಪ ಹಡಪದಿವನಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಹಾಗೂ ಆ ದಲಿತ ಯುವಕನ ಕುಟುಂಬಕ್ಕೆ 50 ಲಕ್ಷ ಪರಿಹಾರ ನೀಡಬೇಕು ಎಂದು ಪ್ರತಿಭಟನೆ ಮೂಲಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಲಾಯಿತು. ಈ ಸಂದರ್ಭದಲ್ಲಿ ಎಸ್ಡಿಪಿಐ ಕನಕಗಿರಿ ವಿಧಾನಸಭಾ ಕ್ಷೇತ್ರ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಅಜ್ಮೀರ್ ಸಿಂಗನಾಳ ಹಾಗೂ ಉಪಾಧ್ಯಕ್ಷರಾದ ದಾವೂದ್ ಮತ್ತು ಕಾರ್ಯದರ್ಶಿಯಾದ ಇಮ್ರಾನ್, ಸಹ ಕಾರ್ಯದರ್ಶಿಯಾದ ಅಲ್ತಾಫ್, ಡಿಎಸ್ಎಸ್ ಕನಕಗಿರಿ ಅಧ್ಯಕ್ಷರಾದ ಹನುಮೇಶ್, ಡಿಎಸ್ಎಸ್ ಭೀಮವಾದ ಡಾಕ್ಟರ್ ಮೋಹನ್ ರಾಜ್, ಗಂಗಾವತಿ ಅಧ್ಯಕ್ಷರಾದ ಭಾಷಾ ಚಲವಾದಿ, ಕರ್ನಾಟಕ ರಾಜ್ಯೋದಯ ಹಸಿರು ಸೇನೆ ರೈತ ಉಪಾಧ್ಯಕ್ಷರಾದ ಯೋಗಪ್ಪ ಆಧಿಮನಿ ಹಾಗೂ ಕಾರ್ಯದರ್ಶಿಯಾದ ರಮೇಶ್ ನಾಯಕ್, ಹುಲಿ ಹೈದರ್, ಕನಕಗಿರಿಯ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಯಾಕಂದ್ರೆ ಅವು ಅಷ್ಟೇ ಟಿವಿನಲ್ಲಿ ತೋರಿಸಿದ್ದು, ಬೇರೆ ಯಾವ ಕೊಲೆಗಳು ತೋರಿಸಿದ್ದಾರ? ತೋರ್ಸಲ್ಲ. ಅವ್ರಿಗೆ ಏನ್ ಬೇಕು? TRP. TRP ಅನ್ನೋ ಒಂದು ಅವ್ರಿಗೆ ದುಡ್ಡು ಬೇಕು. ಅವರು ದೇಶ, ಊರು ಅವು ಏನೇ ಆಗಲಿ ಅವ್ರ ಸಂಬಂಧ ಇಲ್ಲ. ಯಾಕಂದ್ರೆ ಅವ್ರಿಗೆ ಏನ್ ಬೇಕು? ಅವ್ರಿಗೆ TRP ಬೇಕು, ಅವ್ರಿಗೆ ದುಡ್ಡು ಬೇಕು. ಯಾರ ಮನೆ ಹಾಳಾದ್ರೆ ಏನ್ರಿ, ನಮ್ಮ ಮನೆ ಉದ್ಧಾರ ಇದ್ರ ಸಾಕಂತ ಅವರು ಈ ಸರ್ಕಾರ ನಡೆಸ್ತಾ ಇದಾರ, ನೀತಿ ಸರ್ಕಾರ. ಆ ಸರ್ಕಾರಕ್ಕೆ ನನ್ನ ಧಿಕ್ಕಾರ. Powerful of leader is Modi. ಏನ್ ಮಾಡ್ತಾ ಇದ್ದಾರೆ? ಆತ ಮಣಿಪುರದಲ್ಲಿ ಮಹಿಳೆಯರನ್ನ ಬೆತ್ತಲೆಯಿಂದ ಮೆರವಣಿಗೆ ಮಾಡಿದ್ರು. ಅಂತರ ಮೇಲೆ ಕಂಡೀಷನ್ ಆಗ್ತಿಲ್ಲ ನೀವು. ಸರ್, ನೀವೆಲ್ಲ ಸರ್ಕಾರ ನಡೆಸ್ತೀರೇನಯ್ಯ? ನಿಮ್ ಕೈಲಾಗಲ್ಲ ಅಂದ್ರೆ ಮನೆಗೆ ಹೋಗ್ರ. ಯಾವ ಮನೆಗೆ ಸಾಲ ಸಾಲ ಹೆಣ್ಣು ಮಕ್ಕಳನ್ನು ಹತ್ಯೆಗೈತಾ ಇದ್ದಾರೆ, ನೀವು ಆರಾಮಾಗಿ ನಿದ್ದೆ ಮಾಡ್ತಾ ಇದ್ರಲ್ಲ, ನಿಮ್ಗೆ ಒಳ್ಳೇದಾಗುತ್ತೇನಯ್ಯ? ಮತ್ತೆ ನಾವು ಮಾತಾಡ್ತೀವಿ, ಬೇಟಿ ಬೇಟಿನ ಬಚಾವ್, ಅದು ಮಾಡ್ರಿ ಇದು ಮಾಡ್ರಿ, ಓದ್ಸ್ರಿ. ಓದೋ ಮಕ್ಕಳಿಗೆ ಡಾಕ್ಟ್ರಿಗೆ ಇದು ಸಪೋರ್ಟ್ ಇಲ್ಲ ಅಂದ್ಮೇಲೆ ಇನ್ನು ಕೂಲಿ ಕಾರ್ಮಿಕರಿಗೆ ಏನ್ ಸಪೋರ್ಟ್ ಕೊಡ್ತಾರಪ್ಪ ಈ ಸರ್ಕಾರದವರು? ಏನಾದ್ರು ಸಪೋರ್ಟ್ ಕೊಡ್ತಾರ ಅವರು? ಕೊಡಕ್ಕಾಗಲ್ಲ ಅವರು. ಯಾಕಂದ್ರೆ ಅವ್ರಿಗೆ ತಮ್ಮ ಮನೆ ಹೆಣ್ಮಕ್ಳನ್ನು ಮಾತ್ರ ಕಾಳಜಿ ಮಾಡ್ಕೊಳ್ಳೋದು ಗೊತ್ತಿದೆ.
ಬೇರೆ ಹೆಣ್ಮಕ್ಳನ್ನ ಕಾಳಜಿ ಮಾಡೋದು ಗೊತ್ತಿಲ್ಲ. ಅವ್ರಿಗೆ ಗೊತ್ತಿರೋದೊಂದೇ, ಆ ಜಾತಿ ಧರ್ಮಗಳಿಗೆ ಬೀಜ ಬಿತ್ತಿ ಮುಸ್ಲಿಮ್ಸ್ ಹಿಂದೂ ಬಡದಾಡ ಕಚ್ಚಬೇಕನ್ನೋದು ಒಂದೇ ಅವ್ರ ಮೈಂಡ್ ಸೆಟ್. ಮತ್ತೆ ಬೇರೆ ಏನು ಕಾರಣ ಇಲ್ಲ. ಬೇರೆ ಕಾರಣ ಇದ್ದಿದ್ರೆ ಅವರು ಈ ಸಮಾಜ ಕಲ್ಯಾಣ ಇಲಾಖೆಯವರು ಏನ್ ಮಾಡ್ತಾ ಇದ್ದಾರೆ? ಅವ್ರಿಗೆ ರೂಲ್ಸ್ ಪ್ರಕಾರ ಅವರು ಪ್ರತಿಯೊಂದು ಹಳ್ಳಿಗೆ ಹೋಗಿ ಎಲ್ಲಾ ಜಾತಿಗಳನ್ನ ಕುಂದಿರಿಸಿ ಅವರು ಮಾತಾಡಬೇಕು ಅಂತ ಯಾವ ಸಮಾಜ ಕಲ್ಯಾಣ ಇಲಾಖೆ ಮಾಡ್ತಾ ಇದೆ ತೋರಿಸಿ ನೋಡ್ತೀವಿ. ಒಂದು ಸಮಾಜ ಇಲಾಖೆ ಕಲ್ಯಾಣ ಕೂಡ ಅದನ್ನು ಮಾಡ್ತಾ ಇಲ್ಲ. ಈ ಕಡೆ ಇವರು ಸರಿಯಾಗಿ ಕೆಲಸ ಮಾಡೋರು ಮಾಡ್ತಾ ಇಲ್ಲ ಅಂದ್ಮೇಲೆ ನಾವು ನೀವಂತಾರಲ್ಲ ಏನ್ ಮಾಡ್ಬೇಕಯ್ಯ? ನಾವ್ ಇಲ್ಲಿ ಖಾಲಿ ಪುಕ್ಷಟೆ ಹೋರಾಟ ಮಾಡ್ಕೊಂಡು ಕುಂದಿರ್ಬೇಕಾ? ಇದು ಲಾಸ್ಟ್ ಅಂಡ್ ಫಸ್ಟ್ ವಾರ್ನಿಂಗ್, ಇದು ಲಾಸ್ಟ್ ಅಂಡ್ ಫಸ್ಟ್ ವಾರ್ನಿಂಗ್. ನಾವು ಏನಾದ್ರೂ ದಲಿತರು, ಮುಸ್ಲಿಮ್ಸರು, ಹಿಂದುಳಿದ ವರ್ಗದವರು ಎಲ್ಲರೂ ನಮಗೆ ಸಂಘಟನೆ ಬೇಡ, ಇನ್ನೊಂದು ಬೇಡ ಅಂತ ನಾವು.
हिंदुस्तान के बेटी को हमने क्या है सरस्वती कहते हैं, लक्ष्मी कहते हैं, लेकिन यहाँ की बेटी को क्या है और शहजादी कहते हैं। फिर भी यहाँ की बेटी को इस तरह दरिंदगी के साथ क्या है इज्जत लूटी जाती है। यह ऐसे दुर्घटना है कि डॉक्टर के बारे में तो उनका डॉक्टर है, उनका इज्जत इस तरह लूटा गया कि उनके चश्मे को फोड़ा गया, क्या है होठों को क्या है लोचा गया, हाँ मुंह से क्या है खून निकला गया, हड्डियों को तोड़ा गया और जिस्म पर क्या है जख्में लगी। इसके बावजूद भी वो बच्ची कितना चिल्लाते होगी, कोई है हुकूमत हमारे लिए इंसाफ उठाए। मैं एक हूँ, ऐसे कितनी क्या है बहनें क्या है इसमें जुल्म और ज़्यादती में क्या है हाँ बिलखते होंगे, पुकारते होंगे। इसलिए मेरे मोहतरम भाइयों, लुटेरे आजाद फिर रहे हैं, लुटेरे क्या है आजाद फिर रहे हैं। मैं एक अशार कहता हूँ, जब लुटेरे आजाद हो,
ये क्या है, सिर्फ क्या है लागू करना नहीं है, उसको अमल में लाना जरूरी है। सिर्फ क्या है, जहां आए सबका साथ सबका विकास बोलकर क्या है यहाँ पर ऊंच नीच करके एक हमारे दलित भाई को सिर्फ क्या है जात पात के बुनियाद पर उसको क्या है बेदर्दी से कत्ल किया गया है। और हमारी बच्चियां जो क्या है दिन ब दिन इस देश में ऐसी क्या है दुर्घटना घट रही है कि हमारी बच्चियां क्या है रोडों पर महफूज के साथ क्या फिरना।
ಎಲ್ಲ ಇರ್ಬೇಕು. ಅಲ್ಲಿ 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 ಮಠ ಮಾಡೋ ಹೋರಾಟ ಮಾಡಿ. ನಾವ್ ಈಗಿನ ಮಟ್ಟಿಗೆ ನಮ್ಮ ಹೆಸರು ಟಿವಿ ಬರ್ಲಿ, ಅವ್ರಿಗೆ ಕೇಸ್ ಹೋಗುತ್ತೆ, ನಮ್ಮ ಹೆಸರು ಗೊತ್ತಷ್ಟೇ. ನಾವು ಹೋರಾಟ ಮಾಡಿದ್ರೆ ನಮ್ಮ ಹಿಂದೆ ಇರೋ ಹೆಸರಾಗ್ಬೇಕು, ಅವನಿಗೆ ಆಗಿರೋ ಅನ್ಯಾಯ ನ್ಯಾಯ ಸಿಗ್ಬೇಕು. ಅಲ್ಲಿ ಮಟ್ಟ ನಾವು ಹೋರಾಟ ಮಾಡ್ಬೇಕು. ಅವನ್ ಯಾವನೇ ಆಗಿರ್ಲಿ, ಅವ್ರ ರಾಜಕೀಯ ವ್ಯಕ್ತಿನೇ ಆಗಿರ್ಲಿ, ಮೇಲ್ಕಂಡ ಅಧಿಕಾರಿನೇ ಆಗಿರ್ಲಿ, ಅವನು ನಮ್ಮ ಈ ಸಿಸ್ಟಮ್ ನಲ್ಲಿ ಒಬ್ಬ ವ್ಯಕ್ತಿಗೆ ಅವಮಾನ ಆಯ್ತಂದ್ರೆ, ಯಾಕಂದ್ರೆ ನಮ್ದು ಪ್ರಜಾಪ್ರಭುತ್ವ, ಎಲ್ಲರಿಗೂ ಇಲ್ಲಿ ಸಮಾನ ಹಕ್ಕಿದೆ. ನಾವ್ ಯಾಕೆ ಪ್ರಶ್ನೆ ಮಾಡಲ್ಲ? ಈ ತರ ಒಬ್ಬ ದಲಿತನಿಗೆ ಕೊಲೆ ಆಗಿದೆ, ನಮಗೆ ಬೇಕಾದಷ್ಟು ಜನ ಬರ್ತಾರೆ, ಉಳ್ಕಿದ ಜನ ಬಿಟ್ಟು ಬಿಡ್ತಾರೆ. ಹಿಂಗಾಗ್ಬಾರ್ದು.
ಈ ಪ್ರಜಾಪ್ರಭುತ್ವದಲ್ಲಿ ಹುಟ್ಟಿದಂತ ಪ್ರತಿಯೊಬ್ಬ ಪ್ರಜಾನು ತಮ್ಮ ಹಕ್ಕನ್ನು ತಾವು ಪಡ್ಕೊಳ್ಬೇಕು. ಯಾಕಂದ್ರೆ ಇವಾಗ ಹಳ್ಳಿಯಲ್ಲಿ ಸೋರಮನೆಗೋಸ್ಕರ ಎಂ ಸ್ವಾಮಿ ಅವರು ಹತ್ಯೆಗೈದ್ರು. ಯಾಕೆ ಅವನೇನಾದ್ರು ಬೋರ್ಡ್ ಹಾಕಿದಾನ ಇಷ್ಟೇ ಇಂಥ ಜನಕ್ಕೆ ಇದು ಅಂತ? ಅವ್ನು ಹಾಕ್ಬೇಕಾಗಿತ್ತು, ದಲಿತರಿಗೆ ಪ್ರವೇಶವಿಲ್ಲ ನನ್ನ ಅಂಗಡಿಯಲ್ಲಿ ಅಂತ. ಅವ್ನ ಹತ್ಯೆ ಯಾಕೆ ಮಾಡಿದ್ನ? ಯಾವ್ದಾದ್ರು ಸರ್ಕಾರ ಅವನಿಗೆ ಲೆಟರ್ ಕೊಟ್ಟಿದ್ಯಾ? ಯಾವ್ದು ಕೊಟ್ಟೇ ಇಲ್ಲ. ನಾವ್ ಯಾಕೆ ಪ್ರಶ್ನೆ ಮಾಡಲ್ಲ ಹೋಗಿ ಅವರಿಗೆ? ಅವನ್ಗೆ ಮರಣದಲ್ಲೇ ಶಿಕ್ಷೆ ಹಾಕ್ಬೇಕಂತ ನಾನು ನನ್ನ ಸಂಘದಿಂದ ಮತ್ತು SDPI ಸಂಘದಿಂದ ವತಿಯಿಂದ ಕೇಳ್ತಿದ್ದೀನಿ. ಮೊನ್ನೆ ಸುರೇಶ್ ತಂಗಡಿ ಸಾಹೇಬ್ರಿಗೆ ಹೇಳೋದು ಒಂದೇ, ಇದು ನಮ್ಮ ಡಿಸ್ಟ್ರಿಕ್ಟ್ ನಲ್ಲಿ ನಡೆದಂತ ಕೃತ್ಯ. ಇದಕ್ಕೆ ನೀವು ಮುಂಜಾಗ್ರತೆ ತಗೊಂಡು ನೀವು ಮಾಡಿದಂತ ಜಾತಿವಾದಿ ಪ್ರಜೆಗಳಿಗೆ ಗಲ್ಲು ಶಿಕ್ಷೆ ನೀಡಬೇಕಂತ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ಸದಸ್ಯರಿಗೆ ಗೌರ್ಮೆಂಟ್ ಜಾಬ್ ಆಗ್ಲಿ ಕೊಡ್ಲೇಬೇಕು. ಯಾಕಂದ್ರೆ ಇದು ನಿಮ್ಮ ಕೆಲಸ ಇತ್ತು. ಯಾವ ಕೆಲಸ ಇತ್ತಪ್ಪ ಅಂದ್ರೆ, ನಿಮ್ಗೆ ಆರ್ಸ್ ತಂದಿವಿ ಅಂದ್ರೆ ನೀವು ಕುರ್ಚಿ ಮೇಲೆ ಆರಾಮ್ನಾಗ ಕುಂತು AC room ಮೇಲೆ ಕುಂದ್ರಲ್ಲಿ ಕರ್ಕೊಂಡ್ ಬಂದಿಲ್ಲ ಸರ್ ನಿಮ್ಮನ್ನ. ನೀವು ಕರ್ಕೊಂಡ್ ಬಂದಿದ್ರಿ ಅಂದ್ರೆ ನಿಮ್ಮನ್ನ ಯಾಕೆ ಇದು ಮಾಡ್ತೀರಿ? ನೀವು ನಮ್ಮ ಕೆಲಸಗಾರ ಆಳರಿ. ನೀವು ಕನಕಗಿರಿ ಕ್ಷೇತ್ರದ ನಮ್ಮ ಕೆಲಸ ಮಾಡಕ್ಕೆ ನಾವು ನಿಮ್ಗೆ ಬಿಟ್ಟು ಕೊಟ್ಟಿದ್ದು. ಹಂಗಾಗಿದ್ರೆ ನಾವೇ ಮಾಡ್ತಿದ್ವಿ ಕೆಲಸ, ನಿಮ್ಗೆ ಯಾಕೆ ಆರಿಸ್ತಾ ಇರ್ತಿದ್ವಿ? ಇದು ಒಂದು ಸಂವಿಧಾನ ಬರೆದಿದ್ದಾರೆ ಅಂಬೇಡ್ಕರ್, ಈ ತರ ಒಬ್ಬರು ಇರ್ಬೇಕು, ಈ ತರ ಇರ್ಬೇಕು ಅಂತೇಳಿ. ಆ ಅಧಿಕಾರದಲ್ಲೇ, ಆ ಸಂವಿಧಾನದಲ್ಲೇ ನೀವು ಅಡಿಯಲ್ಲೇ ನೀವು ಇವತ್ತು ಮಿನಿಸ್ಟರ್ ಆಗಿದ್ರೆ ಅದು ಗೊತ್ತೈತಾ? ಆ ಕೆಲಸ ನೀವು ಮಾಡಬೇಕು. ಆ ಕೆಲಸ ಏನಪ್ಪಾ ಅಂದ್ರೆ, ನೀವು ಜಾಗರಣೆ ಎಲ್ಲ ಹಳ್ಳಿ ಹಳ್ಳಿಯಲ್ಲಿ ದಲಿತ ಸಮುದಾಯ, ಮುಸ್ಲಿಂ ಸಮುದಾಯ ಏನೈತೆ ಅನ್ನೋದು ಜಾಗರಣೆಯನ್ನು ಮಾಡ್ಬೇಕಿತ್ತು. ನೀವು ಮಾಡಿದಿರಾ? ನಿಮ್ಮ ಕೆಲಸ ಏನು ನೀವು ಮಾಡಿದ್ರೇನ್ರಿ? ನಿಮ್ಮ ಕೆಲಸ ಇದು ಮಾಡಿದ್ರಂದ್ರೆ ಒಂದು ದಲಿತವನ್ನು, ಒಂದು ನಮ್ಮ ಬ್ರದರ್ ಅನ್ನು ಕೊಲೆ ಆಗ್ತಿದ್ದಿಲ್ಲ ಇವತ್ತು. ಯಾಕಂದ್ರೆ ಈ ಕಾರಟಗಿ ಆಗ್ಲಿ, ಕರ್ನಾಟಕದಲ್ಲಿ ಎಲ್ಲಿ ಹಳ್ಳಿ ಹಳ್ಳಿ ಆಗ್ಲಿ, ಗಲ್ಲಿ ಗಲ್ಲಿ ಆಗ್ಲಿ, ಎಂತರ ಇದಾರೆ ಗೊತ್ತಾ? ಒಂದು ಮಾತು ಹೇಳ್ತೀನಿ ಜನಕ್ಕೆ ಅರ್ಥ ಮಾಡಿ. ಏನಂತಂದ್ರೆ ಈ ಜಾತಿ ವೇದ ಅನ್ನೋರು ಜಗ್ಮಂದ ಇದಾರೆ ನಿಮ್ಗೆ ಬಳಸ್ಕೊಳಕ್ಕೆ, ಸಣ್ಣ ಜಾತಿ ದೊಡ್ಡ ಜಾತಿ ಅಂತೇಳಿ. ಹಂಗಾಗಿ ಈ ಕೊಲೆಗಳು ನಡೆಯಕತ್ತವೆ. ಈ ಕೊಲೆಗಳ ಕಾರಣ ಆಗಕ್ಕೆ ಯಾರಿದಾರ ಅನ್ನೋದು ಮುಖ್ಯ ಅನ್ನೋದು ಎಲ್ಲ ಅಧಿಕಾರಿಗಳಿಗೂ ಗೊತ್ತು ಮತ್ತು ಶಿವರಾಜ್ ತಂಗಡಿಗವ್ರಿಗೂ ಗೊತ್ತು. ಆಮೇಲೆ ಈ ಜನಗಳು ಯಾರು ಮುಗ್ಧರಲ್ಲ, ಇವರೇ ಮಾಡ್ಸಾರ, ಇವರೇನದು ಎಲ್ಲರಿಗೂ ಗೊತ್ತಿದೆ. ಯಾರು ಕೈವಾಡ ಇದೆ, ಅವ್ರಿಗೆ ಯಾರು ತಲೆ ತುಂಬ್ಯಾರ, ಅವ್ರ ಮೈಂಡ್ ವಯಸ್ಸು ಯಾರು ಮಾಡ್ಯಾರ, ಅವ್ರ ಮೈಂಡ್ ತುಂಬ್ಯಾರ ಯಾರು ನೋಡ್ರಿ. ಮಾಮೂಲಿ ಒಂದು ಕೆಲಸ ಮಾಡೋನು ಜಾತಿ ವಿಚಾರ ಮಾಡೋಣಂದ್ರೆ ಅವ್ನ್ 100 200 300 ದುಡಿಯೋನು ಅವ್ನ್ ಜಾತಿ ವಿಚಾರ ಮಾಡ್ದ. ಹೌದು ಅಲ್ಲ? ಈ
किसी के चाय बेचने वाला पूरा भारत बेच रहा है, इसी काम में हासिल उसे भारत बेच रहा है। के रेल बिक गई, तेल बिक गई, बिका हवाई अड्डा, सब कुछ बिकते देख के खुश है आपके जेपी नड्डा। के जनता महंगाई के मारी करते हाहाकार, कहाँ सोया है चौकीदार, कहाँ सोया है चौकीदार, कहाँ सोया है चौकीदार, कहाँ सोया है चौकीदार। ಇವರು ಚೌಕಿದಾರಿಕೆ ಮಾಡಕ್ ಬಂದ್ರಲ್ಲ ಮಾನ್ಯ ಪ್ರಧಾನಮಂತ್ರಿ ಮೋದಿ ಅವರು.
ಮಕ್ಕಳು ಕೂಡ ಬಿಡದಂಗೆ ಕ್ರೂರ ಮನಸ್ಥಿತಿಯ ವ್ಯಾಘ್ರಗಳು. ಒಂದು ಸಣ್ಣ ಮಕ್ಕಳು ನೋಡದೆ ಒಂದು ವೈದ್ಯ, ಒಂದು ಹಿಂದೂ ಧರ್ಮದಲ್ಲಿ ವೈದ್ಯ ಒಂದು ದೇವರಿಗೆ ಸಮಾನ ಒಂದು ಹೋಲಿಸ್ತಾರೆ ಡಾಕ್ಟರ್ ಅಂದ್ರೆ. ಒಂದು ಜೀವ ಉಳಿಸೋ ಒಂದು ಡಾಕ್ಟರ್ನ ಒಂದು ಆಡಹಗಲೇ ಹರಿದು ಮುಕ್ಕುವ ಒಂದು ಸ್ಥಾನಕ್ಕೆ ಹೋಗ್ತಾರಂದ್ರೆ ಇವರು ಯಾವ ಶಾಲೆಯಲ್ಲಿ ಇವರು ಪಾಠ ಕಲಿತಿರ್ಬೋದು? ಒಂದು ಮಗುವನ್ನು ಬಿಡದೆ, ಒಂದು ವೈದ್ಯರನ್ನು ಬಿಡದೆ ಇವರು ಉರಿದು ಹೋಗ್ತಾರಂದ್ರೆ ಇವರಿಗೆ ತಾಯಿ, ಅಕ್ಕ, ತಂಗಿ ಯಾರು ಇವರು? ಅವ್ರು ಹುಟ್ಟಲೇ ಇಲ್ವಾ ಇವರು? ಇದು ಅವರು ತಾಯಿ, ಅವ್ರ ತಂಗಿ, ಮಕ್ಕಳು ಒಂದು ಹೆಣ್ಣು ಒಂದು ಭಾವಶಕ್ತಿ ಅವ್ರಿಗೊಂದು ಪರಿಸ್ಥಿತಿ ಕೂಡ ಅದು ಹೋಗ್ಬಿಟ್ಟಿದೆ. ಏನು ಅಷ್ಟು ಕ್ರೂರವಾಗಿ ಅತ್ಯಾಚಾರ ದಿನ ಬೆಳಕಾದ್ರೆ ನಾವು ಈ ಬ್ಯಾನರ್ ಅಲ್ಲಿ ನೋಡ್ತಿರ್ಬೋದು, ಈ ಫೋಟೋ, ಈ ಬ್ಯಾನರ್ ಎಷ್ಟೇ ಹಾಕ್ಸಿದ್ರು ಇರ್ತಾಗಿಲ್ಲ, ಅಷ್ಟು ಅತ್ಯಾಚಾರಗಳು ದಿನಕ್ಕೆ 70ರಷ್ಟು, 71% ಇಂಡಿಯಾದಲ್ಲಿ 71% ಅತ್ಯಾಚಾರಗಳು ನಡೀತವೆ ದಿನ ಬೆಳಗಾದ್ರೆ. ಇದನ್ನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ಕಠಿಣವಾದ ಶಿಕ್ಷೆಯನ್ನು ಜಾರಿಗೆ ತರಬೇಕು. ಆಗ ಮಾತ್ರ ಈ ಒಂದು ಜಾತಿವಾದಿ ಮನಸ್ಥಿತಿ ಹಾಗೂ ಈ ಅತ್ಯಾಚಾರಿ ಮನಸ್ಥಿತಿಯನ್ನು ನಾವು ತೊಲಗಲು ನಾವು ಕಾರಣಭೂತರಾಗಬಹುದು. ಇದು ಒಂದು ಶಾಂಪಲ್ ಮಾತ್ರಕ್ಕೆ ಪ್ರತಿಭಟನೆ ಆಗಿತ್ತು. ಮುಂದಿನ ಇದು ಹೆಚ್ಚಿನ ಮುಖಾಂತರ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದು. ಇಲ್ಲಿಗೆ ಇದು ಕಠಿಣ ಕ್ರಮ ಜರುಗಿಸಿ ಅವರಿಗೆ ಕುಟುಂಬಕ್ಕೆ ಯಾರೋ ನಮ್ಮ ಬಂಡ್ಯ ಮರಿ ಹನುಮಪ್ಪ ಬಂಡೇವ ಅವರಿಗೆ ಅವರ ಕುಟುಂಬಕ್ಕೆ ಪರಿಹಾರ 50 ಲಕ್ಷ ನೀಡಲೇಬೇಕು ಸರ್ಕಾರ. ಇದನ್ನು ನಾವು ಆಗ್ರಹಿಸಿ ಕಠಿಣ ಶಿಕ್ಷೆಯನ್ನು ಆ ಆರೋಪಿಗೆ ನೀಡಬೇಕೆಂದು ನನ್ನ ಈ ಮಾತುಗಳನ್ನು ಮುಗಿಸಿ ಮುಂದಿನ ಮಾತನಾಡಲು ಧನ್ಯವಾದಗಳು. ಕೊಲೆಯಾದ ದಲಿತ ಯುವಕನ ಧನುರ್ಸ್ವಾಮಿ ಬಂಡ್ಯಾಳ್ ಕುಟುಂಬದ ಪರಿಹಾರ ನೀಡಲು ಆರೋಪಿಗೆ ಕಠಿಣ ಶಿಕ್ಷೆ ವಿಧಿಸಲು ಆಗ್ರಹಿಸಿ ಮತ್ತು ದೇಶದಲ್ಲಿ ನಡೆಯುತ್ತಿರುವ ಅತ್ಯಾಚಾರಗಳು, ಕೊಲೆಗಳನ್ನು ಖಂಡಿಸಿ ಇದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು. ಈ ಸಂವಿಧಾನ ಶಿಲ್ಪಿ ಬಿ.ಆರ್. ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭಗೊಂಡು ನಮ್ಮ ಪ್ರತಿಭಟನೆ ಕನಕಾಚಲಪತಿ ದೇವಸ್ಥಾನದ ಮಾರ್ಗವಾಗಿ ಇಂದು ವಾಲ್ಮೀಕಿ ವೃತ್ತದಲ್ಲಿ ಇಲ್ಲೆಲ್ಲ ಪ್ರತಿಭಟನೆ ಹಮ್ಮಿಕೊಂಡಿದ್ದು. ಎಲ್ಲ ನಮ್ಮ ರೈತಪರ ಸಂಘದ ನಾಯಕರಿಗೂ, ನಮ್ಮ ಪಕ್ಷದ ಎಲ್ಲ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರಿಗೂ, ಎಲ್ಲ ಎಲ್ಲ ಸಪೋರ್ಟರ್ಸ್ಗಳಿಗೂ ನಾನು ತಿಳಿಸುತ್ತಾ ಈ ಪ್ರತಿಭಟನೆ ಇಂದು ದೇಶದಲ್ಲಿ ನೋಡ್ತಿರ್ಬೋದು, ರಾಜ್ಯದಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ಏನು ನಮ್ಮ ಒಂದು ಅಸ್ಪೃಶ್ಯತೆ ನಿವಾರಣೆ ಮಾಡುವಲ್ಲಿ ಎಷ್ಟು ವಿಫಲತೆಯಾಗಿದೆ ಅಂದರೆ, ಉದಾಹರಣೆಗೆ ನಮ್ಮ ಯಲಬುರ್ಗಾ ತಾಲೂಕಲ್ಲಿ ಆದಷ್ಟು ನಾವು ಕೊಪ್ಪಳ ಜಿಲ್ಲೆಯಲ್ಲಿ ನೋಡಬೇಕಾದ್ರೆ ಬಹಳಷ್ಟು ಏನು ಇದು ರಾಜ್ಯ ಸರ್ಕಾರಗಳು ಅಸ್ಪೃಶ್ಯ.